ಎಲ್ಲರಿಗೂ ನಮಸ್ಕಾರ. ರಾಣೆಬೆನ್ನೂರು ನಗರದಲ್ಲಿ, ಉತ್ತರ ಕರ್ನಾಟಕದ ಹೆಬ್ಬಾಗಿಲಿನಲ್ಲಿ ನ್ಯೂಸ್ ಪಲ್ಸ್ ಅಂತಕ್ಕಂಥ ಸುದ್ದಿವಾಹಿನಿಯ ಲೋಗೋ ಮತ್ತು ಸ್ಟುಡಿಯೋ ಒಂದು ಅನಾವರಣ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಹೊನ್ನಾಳಿ ಹಿರೇಕಲ್ಮಠದ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಇವತ್ತು ಉದ್ಘಾಟನೆ ನೆರವೇರಿಸಿದ್ದಾರೆ. ಇವತ್ತು ಭಾಳಷ್ಟು ಅವಶ್ಯಕವಾಗಿತ್ತು ಇವತ್ತು ನ್ಯೂಸ್ ಚಾನಲ್ ನಮ್ಮ ರಾಣೆಬೆನ್ನೂರಿನಲ್ಲಿ, ಈ ವಾಣಿಜ್ಯ ನಗರಿ. ಇವತ್ತು ರಾಣೆಬೆನ್ನೂರು ಬೀಜೋತ್ಪಾದನೆಯಲ್ಲಿ ಏಷ್ಯಾ ಖಂಡದಲ್ಲೇ ಹೆಸರಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಇವತ್ತು ಈ ಕ್ಷೇತ್ರದಲ್ಲಿ ಅನೇಕ ರೀತಿಯ ಸಾರ್ವಜನಿಕ ಅನುಕೂಲವಾಗ್ತಕ್ಕಂಥ ಸುದ್ದಿಯನ್ನು ಬಿತ್ತರಿಸ್ತಕ್ಕಂಥ ಕೆಲಸವನ್ನು ಸುದ್ದಿವಾಹಿನಿ ಮಾಡಿ ಇವತ್ತು ರಾಜ್ಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಲಿ. ಇವತ್ತು ನಮ್ಮೆಲ್ಲ ಹೋರಾಟಗಾರರ ಏನು ಹೋರಾಟಗಳನ್ನು ಜನರಿಗೆ ತಿಳಿಸ್ತಕ್ಕಂಥದ್ದು, ಸರ್ಕಾರದ ಕಣ್ಣು ತೆರೆಸ್ತಕ್ಕಂಥ ಕೆಲಸವನ್ನು ಈ ನ್ಯೂಸ್ ಪಲ್ಸ್ ಚಾನಲ್ ಮಾಡಲಿ ಅಂತಂದೇಳಿ ಶುಭ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ.